ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನೆಮ್ಮದಿಯ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮನುಷ್ಯನ ಜೀವನವು ಸುಂದರವಾಗಿರಬೇಕು, ಸುಖಮಯವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂದ್ರೆ ಸಾಂತ್ವನ ಹಾಗೂ ನೆಮ್ಮದಿ ಈ ಎರಡರ ಸೌಖ್ಯವನ್ನ ಆಸ್ವಾದಿಸಬೇಕು ಅಂದ್ರೆ ಉತ್ತಮ ಜನ ಹಾಗೂ ಉತ್ತಮ ಸದಾಚಾರಗಳ ಹಾಗೂ ಉತ್ತಮ ಮೌಲ್ಯಗಳು ತುಂಬಿದಂಥ ಜೀವನ ಶೈಲಿ ನಮ್ಮದಾಗಿರಬೇಕು. ನಮ್ಮ ಮನಸ್ಸು ವಿಕಸನವಾದಾಗ ಮಾತ್ರ ನಾವು ಸಮಾಜದ ಸ್ವಾಸ್ಥ್ಯವನ್ನ ಸುಧಾರಿಸಲು, ತಿದ್ದಲು ಸಾಧ್ಯವಾಗತ್ತೆ. ಮನುಷ್ಯನ ಜೀವನವೂ ಕೂಡ ಒಂದು ಕಲೆ. ಅದಕ್ಕೆ ಬೇಕಾದಂತಹ ಸ್ಕಿಲ್ ಸೆಟ್ ಅಂದ್ರೆ ಕೌಶಲ್ಯಗಳನ್ನ ಹೇಗೆ ನಾವು ನಮ್ಮ ಜೀವನದಲ್ಲಿ ತಂದುಕೊಳ್ಳಬೇಕು, ಮಾರ್ಪಾಡುಗಳನ್ನ ಹೇಗೆ ಮಾಡ್ಕೋಬೇಕು, ನಾವು ಏನಾದ್ರೂ ಪಡೆದುಕೊಂಡಾಗ ಆಗುವಂತಹ ಸಂತೋಷ ನಾವು ಕೊಟ್ಟಾಗ ಸಂತೃಪ್ತಿಯಾಗಿ ಮಾರ್ಪಡತ್ತೆ. ಇವೆರಡರ ವಿಶೇಷತೆ ಏನು, Joy Of Givingನ ಮಹತ್ವ ಏನು, ಈ ಎಲ್ಲ ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ನಮ್ಮೊಂದಿಗೆ ಆಗಮಿಸಿದ್ದಾರೆ the very eminent academician ಹಾಗೂ ಮೋಟಿವೇಶನಲ್ ಸ್ಪೀಕರ್ ಆದಂತಹ, ಫಿಲಾಸಫರ್ ಆದಂತಹ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಈ ಎಲ್ಲಾ ವಿಶೇಷವಾದಂತಹ ಸರಳ ಸೂತ್ರಗಳನ್ನ ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ಳಿಕ್ಕೆ ಆಗುತ್ತಾ, ಇದರ ಅಪ್ರೋಚ್ ಹೇಗಿರ್ಬೇಕು, ಇವೆಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ. ಒಂದು ಕಾಲ್ಪನಿಕ ಸಂವಾದ ಇದೆ ಕರ್ಣ ಮತ್ತು ಕೃಷ್ಣರ ನಡುವೆ. ಕರ್ಣ ಕೃಷ್ಣನ್ ಮುಂದೆ ಹೇಳ್ತಾನಂತೆ, ನಾನು ವಿಲನ್ ಮಾಡಿಬಿಟ್ರಿ ನೀವು, ನನ್ನನ್ನು ಖಳನಾಯಕ ಮಾಡಿಬಿಟ್ರಿ, ಎಂಥ ಕಷ್ಟದಲ್ಲಿ ಬಂದಿದ್ದೇನೆ ಗೊತ್ತಾ ನಾನು, ನನ್ನ ಪರಿಸ್ಥಿತಿ ಯಾರು ಸಮಾಧಾನ ಹೇಳ್ತಾರೆ ನನಗೆ? ಹುಟ್ಟಿದ ತಕ್ಷಣ ಹಡದ ತಾಯಿ ನನ್ನ ನೀರಲ್ಲಿ ಬಿಟ್ಬಿಟ್ಲು. ರಾಜ ಚಕ್ರವರ್ತಿ ಆಗ್ಬೇಕಾದವನು ನಾನು, ಕೌರವ ಪಾಂಡವರಿಗೆ ನಾನೇ ಅತ್ಯಂತ ಹಿರಿಯ ಚಕ್ರವರ್ತಿ ಆಗ್ಬೇಕಾದವನು. ಎಲ್ಲೋ ಹೋಗಿ ಯಾವ ಅತಿರಥನ ಮನೆಯಲ್ಲಿ ಬೆಳೆದೆ, ಸಾರಥಿ ಮನೆಯಲ್ಲಿ ಬೆಳೆದೆ, ಅವನ ಜೊತೆ ಬೆಳೆದೆ, ಕಲೀಲಿಲ್ಲ ನಾನು. ಕಲಿಯೋದಕ್ಕೆ ಹೋದೆ, ಭೀಷ್ಮರು ಕಲಿಸ್ಲಿಲ್ಲ, ಕಲಿಸಿದ್ರು ಶಾಪ ಕೊಟ್ಟರು. ದ್ರೋಣಾಚಾರ್ಯ ಒಪ್ಕೊಳ್ಳೇ ಇಲ್ಲ ನಾನು, ಬೇಡ ಅಂದ್ರು. ಆದರೂ ಪ್ರಯತ್ನ ಮಾಡಿದೆ. ಆದ್ರೆ ಶಾಪ ಏನು ಗೊತ್ತಾ, ಯುದ್ಧದಲ್ಲಿ ನನ್ನ ಮಂತ್ರ ಮರೆತು ಹೋಗ್ಬೇಕು ಅನ್ನೋಂಗಾಯ್ತಲ್ಲ. ನಂಬಿದಂತೂ ಅವ್ರು ಕೈ ಬಿಟ್ರು, ನೆಲ ಕುಸಿದೋಯ್ತು. ಇಂಥ ಅನ್ಯಾಯ ಆಗ್ಲಿಲ್ವ ನನಗೆ ಅಂತ ಕರ್ಣ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಸುಮ್ಮನಿರಯ್ಯ ಅಂತ, ನನ್ನ ಜೀವನ ಕಂಡಿದ್ಯಾ ನೀನು? ಹುಟ್ಟಿದ ತಕ್ಷಣ ಮಧ್ಯರಾತ್ರಿಯೊಳಗೆ ನಮ್ಮಪ್ಪ ಹೊತ್ಕೊಂಡು ಯಮುನಾ ನದಿ ಬೋರ್ಗರಿತಾ ಇತ್ತು, ಅನ್ ದಾಟಿ ಹೋಗಿ ಅಲ್ಲಿ ನಂದಗೋಕುಲ ಮನೆ ಬಿಟ್ಟು ಬಂದ. ಗೊಲ್ಲರು ಹಾಲು ಮಾರೋರು. ನೀನು ಅಟ್ಲೀಸ್ಟ್ ಸಾರಥಿ ಮನೇಲಿದ್ದು ಬಿಲ್ಲು ಬಾಣ ರಥ ನೋಡೋದು ನೋಡಿದೆ, ನಾನು ಅದು ನೋಡಿಲ್ಲ. ಬರೀ ಗೋಪಿಯರ ಜೊತೆ ಆಟ ಆಡ್ಕೊಂಡು ಚಣಿದಾಟ ಆಡ್ಕೊಂಡಿದ್ದವನು ನಾನು, ಬೆಣ್ಣೆ ಕಳ್ತನ ಓಡಾಡಿದವನು. ಯುದ್ಧ ನೋಡ್ಲೇ ಇಲ್ಲ, ಶಾಲೆಗೆ ಹೋಗ್ಲಿಲ್ಲ ನಾನು, ವಿದ್ಯೆನೇ ಪಡ್ಕೊಳ್ಳಿಲ್ಲ. ನಮ್ಮಲ್ಲೊಂದು ಮಾತಿದೆ, ತಾಯಿ ಸತ್ರು ಸೋದರ ಮಾವ ಇರಬೇಕು ಅಂತಃಕರಣದಲ್ಲಿ ಅಂತ ಹೇಳ್ತಾರೆ. ತಾಯಿ ನಂತರ ಅಂತಃಕರಣ ಸೋದರ ಮಾವನಿಗೆ ಅಂತ ಹೇಳ್ತಾರೆ. ಅಂತ ನನ್ನ ಸೋದರ ಮಾವ ನನ್ನ ಕೊಲ್ಲಕ್ಕೆ ಕೂತಿದ್ದ.
ನಾನು ಮಾಡಿದ ಕೆಲಸ ಮೊದಲೇ ಸೋದರ ಮಾವನ ಕೊಂದದ್ದು. ನಾನು ಒಮ್ಮೆ ರಾಜ ಆಗಲೇ ಇಲ್ಲಲ್ಲಪ್ಪ, ನೀನು ಅಂಗರಾಜ ಆದೆ, ದುರ್ಯೋಧನ ಮಾಡಿದ ನಿನ್ನ. ಆದ್ರೆ ಇವತ್ತು ನಾನು ದೇವರಾಗಿದ್ದೀನಿ, ನೀನು ವಿಲನ್ ಆಗಿದ್ದೆ. ಯಾಕೆ ಗೊತ್ತಾ? ಚೆನ್ನಾಗಿದೆ ಮಾತು ನೋಡಿ. ಯಾಕೆ ಗೊತ್ತಾ? ನೀನು ಹುಡುಕಾಡಿ ಕೆಟ್ಟವ್ರನ್ನ ಆರಿಸ್ಕೊಂಡೆ, ನಾನು ಹುಡುಕಾಡಿ ಒಳ್ಳೆಯವ್ರನ್ನ ಆರಿಸ್ಕೊಂಡೆ. ನಾನು ಪಾಂಡವ್ರ ಜೊತೆಗೆ ಇರ್ಬೇಕು ಅಂದಿದ್ದು ಯಾಕೆ ಗೊತ್ತಾ? ಅವ್ರ ಕಡೆ ಧರ್ಮ ಇದೆ ಅಂತ, ನನ್ನ ಸೋದರತೆ ಮಕ್ಕಳು ಅಂತಲ್ಲ, ಅವ್ರು ಆರಿಸ್ಕೊಂಡೆ. ನೀನು ಹುಡುಕಾಡಿ ದುರ್ಯೋಧನ ಆರಿಸ್ಕೊಂಡೆ. ನಿನ್ನ ಆಯ್ಕೆಗಳು ನಿನ್ನ ಭವಿಷ್ಯವನ್ನು ತೀರ್ಮಾನ ಮಾಡ್ತವೆ.
Wow.
ನೀನು ಆರಿಸ್ಕೊಂಡಂಥವ್ರನ್ನ ಒಂದು ವಿಲನ್ ಆಗೋಕೆ ಸಾಧ್ಯ, ಬೇರೆ ಆ ದಾರಿ ಇಲ್ಲ ನಿನಗೆ, ವಿಲನ್ನೇ ಆಗ್ಬೇಕು ನೀನು. ನಾ ಆರಿಸ್ಕೊಂಡು ಸೀಮೆ ಎಣ್ಣೆಯಲ್ಲಿ ಕೈ ಹಾಕಿದ್ರೆ ಕೆಟ್ಟ ವಾಸನೆ ಬರ್ತಂದ್ರೆ ಏನು, ಬಂದೇ ಬರ್ತದೆ. ಅವ್ರು ಹೇಳ್ತಾರೆ, ನನ್ನ ಆಯ್ಕೆ, ನಾನು ದೇವರು ಅಂತ ಯಾಕೆ ಆದೆ ಗೊತ್ತಾ? ನಾನು ಆರಿಸ್ಕೊಂಡಂಥವ್ರನ್ನೇ ಆರಿಸ್ಕೊಡು. ವಿದುರು ಬೇಕಂದ ನನಗೆ, ದುರ್ಯೋಧನ ಆಸ್ಥಾನಕ್ಕೆ ಬಾ ಅಂತ ಕರೆದ, ಊಟಕ್ಕೆ ಕರೆದ, ನಾನು ಹೋಗ್ಲಿಲ್ಲ, ವಿದುರನ ಮನೆಗೆ ಹೋದೆ. ನಾನು ಆರಿಸ್ಕೊಂಡು ಸಜ್ಜನರನ್ನ ಆರಿಸ್ಕೊಂಡೆ. As long as you have the company of good people, good thing rubs off on you. If you choose bad things, you can't escape bad things.
It's like a golden dust. They rub on us.
Exactly, golden dust. ಯಾವ್ದು ಹಿಡ್ಕೋತೀರ ಏನ್ ಮಾಡ್ಬಿಡುತ್ತೆ ಕೈಗೆ. ಅದರಿಂದ ಮೊದಲು ನನ್ನ ಜೀವನ ಚೆನ್ನಾಗಿ ಒಳಗು ಹೃದಯದಲ್ಲಿ ಬರಬೇಕು. ಮತ್ತೆ ಇನ್ನೊಂದು, ನಾವೇನ್ ಮಾಡ್ತೀವಿ, ನಮ್ಮಲ್ಲಿ ಆತ್ಮಶಕ್ತಿ ಇದೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ವಿ ನಾವು. ಬಹುದೊಡ್ಡ ಆತ್ಮಶಕ್ತಿ ನಮ್ಮೊಳಗಿದೆ, ಅದನ್ನ ಮರ್ತೇ ಬಿಟ್ಟಿದ್ವಿ ನಾವು, ಗೊತ್ತೇ ಇಲ್ಲ ನಮಗೆ.
The power of will.
Power of will ಗೊತ್ತಿಲ್ಲ ನನಗೆ. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, no power on earth can deny something to you which you really deserve, but realise that you deserve it. ನನ್ನ ಕಡೆ ಶಕ್ತಿ ಇದೆ ಅಂತ ಗೊತ್ತೇ ಇಲ್ಲಲ್ಲ ನನಗೆ. ನಮಗೆಲ್ಲ ಗೊತ್ತಿರುವಂಥದ್ದು. ಒಬ್ಬ ಹುಡುಗ ಶಾಲೆಯಲ್ಲಿ ಏನೂ ಚೆನ್ನಾಗಿ ಓದಿಲ್ಲ, ಪಾಸ್ ಆದ್ರೆ ಸಾಕು ಅಂತಿದ್ದ. ಹೆದರಿಕೆ ಹೆದರಿಕೆ, ದೆವ್ವದ ಹೆದರಿಕೆ. ಶಾಲೆಗೆ ಹೋದ್ರೆ ಶಾಲೆ ಬಿಟ್ಟ ತಕ್ಷಣ ಮೊದಲು ಓಡ್ ಹೋಗ್ತಿದ್ದಂತೆ ಶಾಲೆ ಬಿಟ್ಟು, ಯಾಕಂದ್ರೆ ಕೊನೆಗೆ ಬಂದವರನ್ನು ದೆವ್ವ ತಿಂತದೆ ಅಂತ. ಇಂಥ ಅಂಜ್ಬುರ್ಕ್ ಮನುಷ್ಯ. ಅವನು ಮದುವೆ ಮಾಡಿದ್ರು, ಲಾಯರ್ ಆದ, ಮಕ್ಕಳಾದ್ರು, ಕೆಲಸ ಇಲ್ಲ. ಕೋರ್ಟಲ್ಲಿ ಆರ್ಗ್ಯೂ ಮಾಡಕ್ ಹೋದ್ರೆ ಒಂದು 10 ಪೌಂಡಿನ ಕೆಲಸ, ಗಡಗಡ ನಡುಗ್ಬಿಡುದು. ಹೆದರಿ ಬಿಟ್ಟು ಕೇಸ್ ಮತ್ತೊಬ್ಬರು ಕೊಟ್ಟು ಓಡೋದ ಕೋರ್ಟ್ ಬಿಟ್ಟು. ಇದು ಸಕ್ಸಸ್ ಆಫ್ ಫೇಲ್ಯೂರ್ ಇದು? ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಕೆಲಸ ಇಲ್ಲ, ಒದ್ದಾಡ್ತಾನೆ. ಇದು ಫೇಲ್ಯೂರ್ ಅಲ್ವಾ ಇದು ನೋಡಿದಾಗ? ಆದ್ರೆ ಅದೇ ಮನುಷ್ಯ ಮುಂದೆ ಮಹಾತ್ಮ ಗಾಂಧಿಯಾಗಿ ನಮ್ಮ ಮುಂದೆ ನಿಂತ್ಕೋತಾರೆ. ಬೆರಗನ್ಸಲ್ವಾ? ಇದೇ ಮನುಷ್ಯನೇ, ಓಡಿ ಹೋದದ ಮನುಷ್ಯ. ಸೌತ್ ಆಫ್ರಿಕಾಕ್ಕೆ ಹೋಗಿ ದಾದಾ ಅಬ್ದುಲ್ಲಾ ಕಡೆ ಕೆಲಸ ಮಾಡಿ ಯಾವಾಗ ಮೆರಿಟ್ಸ್ ಬರೋ ಪ್ಲಾಟ್ಫಾರ್ಮ್ ಅಲ್ಲಿ ಎತ್ತು ಹಾಕಿದ್ರು ಅವ್ರನ್ನ, ಹೋಲ್ ಲೈಫ್ ಗಾಟ್ ಚೇಂಜ್. ಅದು ಒಂದೇ ಘಟನೆ, ಮುಂದೆ ಎಲ್ಲ ಘಟನೆಗಳು. ನಾನು ಬರ್ತಿದ್ದೇನೆ, ಅದ್ರ ಮೇಲೆ ಸಾಕಷ್ಟು ಲೇಟಕಲ್ ಬರ್ತಿದ್ದೀನಿ, ಗಾಂಧಿ the Mahatma ಅಂತ. Gandhi is an ordinary man, but how did he become Mahatma?
He tapped that source from within.
Yes, ಒಂದ್ಸಲ ನಿಮ್ ಒಳಗಿರೋ ಶಕ್ತಿ ಗೊತ್ತಾಗ್ಬಿಟ್ರೆ ಸಾಕು, ಪಟ್ಟಂತ ಎದ್ದು ಬಿಡುತ್ತೆ ಮನುಷ್ಯ. ಅಲ್ಲಿವರೆಗೆ ಆಗೋಲ್ಲ. ವಿವೇಕಾನಂದರಿಗೂ ಹಾಗೇನೆ ಅಲ್ವಾ? ನರೇಂದ್ರ ಆಗಿದ್ದಾಗ ಬರೀ ಸಂಶಯ, ದೇವ್ರು ಕಂಡಿದ್ದೀರಾ, ದೇವ್ರು ಕಂಡಿದ್ದೀರಾ ಅಂತ. ಒಂದು ಸಲ ಪರಮಹಂಸರ ಭೇಟಿ ಆದ ತಕ್ಷಣ ಜೀವನ ಪೂರ್ತಿ ಪರಿವರ್ತನೆ ಆಗಿ ಹೋಗ್ಲಿಲ್ವಾ? ಒಂದು ಕ್ಷಣ ಆತ್ಮಶಕ್ತಿ ದರ್ಶನ ಆಗ್ಲಿಲ್ವಾ? ಎಲ್ಲಿಗೆ ಹೋಗ್ಬಿಡ್ತಾನೆ ಮನುಷ್ಯ?
ಆದ್ರೆ ನಾವೆಲ್ಲರಲ್ಲೂ ಇದೆ ಅಂತ ತಿಳ್ಕೊಬೇಕಾದ್ರೆ ಏನೋ ದೇವರು ನಮ್ಮ ಆಸ್ತಿ ಬಹಳ ಚೆನ್ನಾಗಿ ಹೇಳೋರು. ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಕಪಾಟ್ ಇದೆ ಅಂತೆ, ಕಪಾಟಲ್ಲಿ 100 ಕೋಟಿ ದುಡ್ಡಿದೆ ಅಂತೆ, ಕ್ಯಾಶ್ ಇದೆ ಅಂತೆ. ಅವನು ಹೋಗ್ತಾರೆ, 10 ರೂಪಾಯಿ ಕೊಡ್ರಿ ಅಂತ ಎಲ್ಲಾರನ್ನು ಕೇಳ್ಕೊಂಡು ಕೈ ಮಾಡ್ಕೊಂಡು ಹೋಗ್ತಿದ್ದಾನೆ. ಯಾಕೋ ದುಡ್ಡು ಕೇಳ್ತೀಯೋ, ನಿನ್ ಕಡೆ ಇದೆಯಲ್ಲ ದುಡ್ಡು, 100 ಕೋಟಿ ಇದೆಯಲ್ಲೋ ಕಪಾಟಲ್ಲಿ ತಗೋ ಅಂದ್ರೆ, ಹೌದು ಕೀಲಿಕೈ ನನ್ನ ಕಡೆ ಇಲ್ಲ ಅಂತಾನಂತೆ. ಮಾಸ್ತಿ ಹೇಳೋದು ಇದನ್ನ, ಕೀಲಿಕೈ ನಿನ್ ಜೇಬಲ್ಲೇ ಇದೆಯಾ, ತಗೋದನ ಅಂತ ಹೇಳ್ಬೇಕು. ಆ 100 ಕೋಟಿ ಕ್ಯಾಶ್ ಇದೆಯಲ್ಲ, ಆದ್ರೆ ಕೀಲಿಕೈ ನಿನ್ ಜೇಬಲ್ಲೇ ಇದೆ, ಅದು ಇದೆ ಅಂತ ನಿನಗೆ ಗೊತ್ತಿಲ್ಲ. ಅದನ್ನ ತಕೊಂಡು ತೊಗೊಂಡ್ರೆ 100 ಕೋಟಿ ಯಾಕೆ ಬಾಯಿ ತೆಗಿತೀವಿ ಮತ್ತೊಬ್ಬರಿಗೆ? ಅದಕ್ಕೆ ಅಷ್ಟು ಚಂದ ಅಲ್ವಾ? ನಮ್ಮಲ್ಲಿ ಅದೇ ಥರದ ಆತ್ಮಶಕ್ತಿ ಒಳಗಡೆ ಇದೆ, ಇದೆ ಅಂತ ಗೊತ್ತಿಲ್ಲ. ಅದು ಒಂದು ಸಲ ಗೊತ್ತಾಗ್ಬಿಟ್ರೆ, ನಾನು ಬರಿತೇನೆ ಆರ್ಟಿಕಲ್, ಒಂದು ಕೊಟೇಶನ್ ಬರಿತೇನೆ ನಾನು ಇಮೇಲಲ್ಲಿ ಯಾವಾಗಲೂ, ನನ್ನ ಫೇವ್ರೇಟ್ ಲೈನ್ ಅದು. Creativity is all about stretching yourself to your limits only to discover there are no limits. ನಮ್ಮ ಲಿಮಿಟ್ಸ್ ಇಲ್ಲ ನಮಗೆ, ನಾವೇ ಹಾಕ್ಕೊಂಡದ್ದು ಬಂಧನಗಳನ್ನು, ಇಷ್ಟೇ ನಮ್ಮ ಶಕ್ತಿ ಅಂತ ಅನ್ಕೊಂಡಿದ್ದೀವಿ. ಅದಲ್ಲ, ಒಂದು ಸಲ ನನಗೆ ಅಗಾಧವಾದ ಶಕ್ತಿ ಇದೆ ಅಂತ ಗೊತ್ತಾದರೆ nobody can stop me, nobody can stop.
So ಬಹುಶಃ ಅದು ಎಲ್ಲರಿಗೂ ಹಾಗೆ, ಅದಕ್ಕೆ ಪರಿಧಿಯೇ ಇಲ್ಲ.
ಹೌದು, ಇಲ್ಲ, ಬೌಂಡ್ರಿನೇ ಇಲ್ಲ, ಯಾವುದಕ್ಕೂ ಬೌಂಡ್ರಿ ಇಲ್ಲ.
ಸೊ ಅಪರಿಮಿತವಾದಂತಹ ಒಂದು ಚೈತನ್ಯವನ್ನ ನಾವು ಟ್ಯಾಪ್ ಮಾಡಬೇಕು.
ಹೌದು, ಖಂಡಿತ ಹೌದು.
We should allow it to expand. ನಾವು ನಮ್ಮ ಕಾನ್ಶಿಯಸ್ನೆಸ್ ನ ಹೇಗೆ ಎಕ್ಸ್ಪ್ಯಾಂಡ್ ಮಾಡಕ್ಕೆ ವ್ಯಕ್ತಪಡಿಸ್ತೀವೋ ಅದೇ ರೀತಿಯಾದಂತಹ ಅಭಿವ್ಯಕ್ತಿ ಆಗ್ಬೇಕು.
ಈಗ ಅದೇ ರೀತಿ ಹೌದು ಹೌದು, ನಮ್ಮಲ್ಲಿ ನನ್ನ ಕಡೆ ಬ್ಯಾಟ್ರಿ ಇದೆ, ಯೂಸೇ ಮಾಡ್ದಿದ್ರೆ ಏನು ಪ್ರಯೋಜನ? ಅದು ಕತ್ಲೆಯಲ್ಲಿ ಹೋಗ್ತಾ ಇರ್ತೀನಿ, ಕೈಯಲ್ಲಿ ಬ್ಯಾಟ್ರಿ ಇದೆ. ಅದು ಮುಲ್ಲಾ ನಸ್ರುದ್ದೀನ್ ಬಗ್ಗೆ ಹೇಳ್ತಾರೆ ಸೂಫಿ ಪಂಥದಲ್ಲಿ. ನಸ್ರುದ್ದೀನು ಪ್ರವಾಸಕ್ಕೆ ಹೋಗ್ತಿದ್ದಂತೆ. ಅವ್ನು ಹೇಳ್ದನ್, ಕಳ್ಳರು ಬರ್ತಾರೆ ಹಾದೀಲಿ, ಗನ್ ತೊಗೊಂಡು ಹೋಗು ಅಂತ ಹೇಳಿದ್ರಂತೆ. 2 ಗನ್ ಕೊಟ್ರಂತೆ ಅವನಿಗೆ, ನಿಂಗೆ ಬಟ್ಟೆಯಲ್ಲಿ ಮುಚ್ಚಿಟ್ಕೊಂಡು ಹೋಗು, ಬಂದಾಗ ಹೊಡೆದ್ಬಿಡು ಕಳ್ಳರು ಬಂದ್ರೆ ಅಂತ. ಕಳ್ಳರು ಬಂದ್ರು, ಇವ್ನು ಹೊಡೆದು ಲೂಟಿ ಮಾಡ್ಕೊಂಡು ಹೋದ್ರಂತೆ. ಅವ್ರ ಕೇಳಿದ, ಅಲ್ಲಯ್ಯ ಗನ್ ಇತ್ತಲ್ಲ ಯಾಕೆ ಬಳಸ್ಲಿಲ್ಲ ಅಂತ ಕೇಳಿದ್ರಂತೆ. ಅವ್ರು ಸಿಗದಂಗೆ ಮುಚ್ಚಿಟ್ಕೊಂಡಿದ್ದೆ ನಾನು ಅಂತ ಹೇಳಿದ್ನಂತ ಅವನು. ಗನ್ ಇರೋದೇ ಅದಕ್ಕೆ, ಬಳಸೋದಕ್ಕೆ. ನಾವು ಹಾಗೆ ಮಾಡ್ತೀವಿ, ಆತ್ಮಶಕ್ತಿ ಇದೆ, ಬಳಸೋದೇ ಇಲ್ಲ, ನಮ್ಮ ಕಡೆ ಇಲ್ಲ ಅಂತ ಒದ್ದಾಡ್ತಾ ಇದ್ವಿ. ಮುಲ್ಲಾ ನಸರುದ್ದೀನ್ ಗನ್ ಇದ್ದ ಹಾಗೆ. <laughs>